ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Anchor Priya, Priya Anchor YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾನು ಒಂದೊಳ್ಳೆ ಮನೆ ಮದ್ದನ್ನು ಹೇಳಬೇಕಂತ ಅಂದ್ಕೊಂಡಿದ್ದೀನಿ. ಏನಕ್ಕೆ ಅಂತಂದರೆ ಡ್ರೈ ಸ್ಕಿನ್ಗೆ. ಸ್ಕಿನ್ನೆಲ್ಲ ಡ್ರೈ ಡ್ರೈ ಆಗ್ತಾ ಇರುತ್ತೆ, ಒಂಥರ ನಿಮಗೆ ಮುಟ್ಟೋಕ್ಕೆ ಒಂಥರ ಹಿಂಸೆ, ರಫ್ ಅನ್ನಿಸ್ತಾ ಇರುತ್ತೆ. ಇದಕ್ಕೊಂದು ಒಳ್ಳೆ ಟಿಪ್ಸ್ ಇವತ್ತು ನಾನು ಹೇಳ್ತಾ ಇರೋದು. ನನ್ನ ಮುಖನೂ ನಾನು ಒಂದು ಟೂ ಡೇಸಿಂದ ಮೇಕಪ್ ಮಾಡಿಸ್ಕೊಳ್ತಿರೋದಕ್ಕೆ ಮುಖ ಫುಲ್ಲು ಮೇಕಪ್ ತೆಗೆದ ಮೇಲೆ ಮುಖ ಫುಲ್ಲು ಡ್ರೈ ಡ್ರೈ ಆಗ್ತದೆ. ಸೊ ಅದಕ್ಕೆ ಇವತ್ತು ನಾನು ಈ ಟಿಪ್ಸ್ನ ಮಾಡ್ತಾ ಇದ್ದೆ, ಹಾಗೆ ನಾನು ನಿಮಗೂ ಹೇಳಬೇಕು ಅಂತ ಅಂದ್ಕೊಂಡು ಮಾಡ್ತಾ ಇದ್ದೀನಿ. ಆಯಿಲ್ ಸ್ಕಿನ್ ಇದ್ದವರು ಇದನ್ನು ಮಾಡಬೇಡಿ, ಬರೀ ಡ್ರೈ ಸ್ಕಿನ್ ಇದ್ದವ್ರು ಮಾತ್ರ ಇದು. ನಾನಿವಾಗ ರಾ ಮಿಲ್ಕ್ನ ತೊಗೊಂಡಿದ್ದೀನಿ, ಹಾಲು ಮತ್ತು ಅದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡಿದ್ದೀನಿ. ಕಸ್ತೂರಿ ಅರಿಶಿನ ಅಂತ ಹೇಳ್ಬಿಟ್ಟು ಸಿಗುತ್ತೆ, ಅದೆರಡನ್ನೂ ನಾನು ಮಿಕ್ಸ್ ಮಾಡಿಬಿಟ್ಟು ಮುಖಕ್ಕೆ ನಾನು ಅಪ್ಲೈ ಮಾಡ್ತಾ ಇದ್ದೀನಿ. ನೀವು ಒಂದು ಬಟ್ಟೆ ಅಥವಾ ಕಾಟನ್ ಇದ್ದರೆ ಒಳ್ಳೆಯದು. ಇವಾಗ ನನಗೇನು ಸಿಕ್ಕಲಿಲ್ಲ, ಅದಕ್ಕೆ ಕೈಯಲ್ಲೇ ಮಾಡ್ಕೋತಾ ಇದ್ದೀನಿ. ರಾ ಮಿಲ್ಕು ಕಾಯಿಸಿರೋದೇನು ಬೇಡ, ಕಾಯಿಸದೇ ಇರೋದು. ತೊಗೊಂಬಂದಿದ್ದ ಹಾಲನ್ನ ಹಾಲಿಗೆ ಸ್ವಲ್ಪ ಅರಿಶಿನ ಪುಡಿ ಹಾಕ್ಬಿಟ್ಟು ಕ್ಲೀನಾಗಿ ಈ ಥರ ಮಸಾಜ್ ಮಾಡಬೇಕು. ಒಂದು ಐದು ನಿಮಿಷ ಕ್ಲೀನಾಗಿ ಮಸಾಜ್ ಮಾಡ್ಕೋಬೇಕು. ನೀವು ಇದನ್ನು ಕತ್ತಿಗೂ ಕೂಡ ಅಪ್ಲೈ ಮಾಡ್ಬೋದು. ನಾನು ಕಣ್ಣಿಗೆಲ್ಲ ಅಪ್ಲೈ ಮಾಡ್ತೀನಿ. ಸ್ವಲ್ಪ ಕಸ್ತೂರಿ ಅರಿಶಿನ ಹಾಕೊಂಡ್ರೆ ಸಾಕು, ತುಂಬ ಏನು ಹಾಕೋದು ಬೇಡ, ಅರಿಶಿನ ಅರಿಶಿನ ಆಗ್ಬಿಡುತ್ತೆ ಮುಖ ಇಲ್ಲ ಅಂದರೆ. ಇದನ್ನು ಅಪ್ಲೈ ಮಾಡಿ ಆಯಿತು. ಇವಾಗ ಇದನ್ನು ಹೀಗೆ ಡ್ರೈ ಆಗಬೇಕು. ಇದು ಡ್ರೈ ಆದಮೇಲೆ ನೆಕ್ಸ್ಟ್ ಒಂದು ಫೇಸ್ ಮಾಸ್ಕ್ ಇದೆ. ಇದು ಡ್ರೈ ಆದಮೇಲೆ ನೀವು ಕ್ಲೀನಾಗಿ ನೀರಲ್ಲಿ ಫೇಸ್ ವಾಶ್ ಮಾಡಬೇಕು. ಯಾವ ರೀ ಯಾವುದೇ ರೀತಿಯಾದಂತಹ ಸೋಪು ಫೇಸ್ ವಾಶ್ ಏನೂ ಬೇಡ, ಅಕ್ಕಿ ಹಿಟ್ಟು ಬೇಡ, ಬರೀ ನೀರಲ್ಲಿ ಫೇಸ್ ವಾಶ್ ಮಾಡಬೇಕು. ಇದು ಡ್ರೈ ಆದಮೇಲೆ ಡ್ರೈ ಆದಮೇಲೆ ಫೇಸ್ ವಾಶ್ ಮಾಡ್ಕೊಂಡು ಬರ್ತೀನಿ. ಇನ್ನೊಂದು ಫೇಸ್ ಮಾಸ್ಕ್ ಹಾಕಬೇಕಿದ್ರ ಮೇಲೆ, ಅದನ್ನು ಮಾಡಿಕೊಂಡು ಬರ್ತೀನಿ. ಇವಾಗ ಫಸ್ಟ್ ಸ್ಟೆಪ್ ಏನಿತ್ತು ಅದು ಕ್ಲಿಯರ್ ಆಗಿದೆ, ಫುಲ್ ಡ್ರೈ ಆಗಿದೆ ಫೇಸು. ನಿಮಗೆ ಮುಟ್ಟಿದ್ರೇ ಒಂದು ಲೇಯರ್ ಥರ ಗೊತ್ತಾಗ್ತಿರುತ್ತೆ. ನೀವು ಇದನ್ನು ಅಪ್ಲೈ ಹಾಲು ಮತ್ತು ಸ್ವಲ್ಪ ಅರಿಶಿನ ಪುಡಿ ಹಾಕ್ಬಿಟ್ಟು ಅಪ್ಲೈ ಮಾಡಿಬಿಟ್ಟು ಫುಲ್ ಡ್ರೈ ಆಗಿಬಿಡ್ಬೇಕು. ಒಂದು ಟ್ವೆಂಟಿ ಮಿನಿಟ್ಸ್ ಬಿಟ್ಟರೆ ಸಾಕು, ಫುಲ್ ಡ್ರೈ ಆಗುತ್ತೆ. ನಿಮಗೆ ಮುಟ್ಟಿದ್ರೆ ಒಂದು ಲೇಯರ್ ಏನೋ ಮೇಲ್ಗಡೆ ಇದೆ ಅನ್ನೋ ಥರ ಕಾಣಿಸುತ್ತೆ. ಓಕೆ, ಇವಾಗ ಸೆಕೆಂಡ್ ಸ್ಟೆಪ್ಪು, ಖಾಲಿ ಬೌಲ್ ತೊಗೊಂಡಿದ್ದೀನಿ, ಬ್ರೂ ಕಾಫಿ ಪೌಡರ್ ತೊಗೊಳ್ತಾ ಇದ್ದೀನಿ. ಇದು ನಿಮಗೆ ತುಂಬ ಡ್ರೈ ಅನ್ನಿಸ್ತಿರುತ್ತೆ ಫೇಸು.
ಅಂಥವ್ರಿಗೆ ಈ ಟಿಪ್ಸು. ಬಟ್ ನನಗೆ ಮೇಕಪ್ ಮಾಡಿಸ್ಕೊಂಡ್ರೆ ಆಗಲ್ಲ ಫೇಸಿಗೆ. ಬಟ್ ಒಂದು ಟೂ ಟೈಮ್ಸ್ ಮೇಕಪ್ ಮಾಡಿಸ್ಕೊಂಡಿದ್ದಕ್ಕೆ ಫುಲ್ ಮುಖ ಡ್ರೈ ಡ್ರೈ ಆಗ್ತದೆ. ನಾನು ಸ್ವಲ್ಪ ಕಾಫಿ ಪೌಡ್ರನ್ನ ತೊಗೊತಾ ಇದ್ದೀನಿ. ನೀವು ಕತ್ತಿಗೆಲ್ಲ ಅಪ್ಲೈ ಮಾಡ್ತೀರಾ ಅಂದರೆ ಸ್ವಲ್ಪ ಜಾಸ್ತಿ ತೊಗೊಳ್ಳಿ. ನಾನು ಇದರಲ್ಲಿ ಅರ್ಧ ತೊಗೊಂಡಿದ್ದೀನಿ. ಇದು ಟೂ ರುಪೀಸಿಂದು, ಟೂ ರುಪೀಸಲ್ಲೇ ನಾನು ಅರ್ಧ ತೊಗೊಂಡಿದ್ದೀನಿ. ಆನಂತರ ಸ್ವಲ್ಪನೇ ಸ್ವಲ್ಪ ನಾನಿದು ಡೈಲಿ ಫೇಸ್ ವಾಶಿಗೆ ಇಟ್ಕೊಂಡಿರೋ ಅಕ್ಕಿ ಹಿಟ್ಟು, ಸ್ವಲ್ಪನೇ ಸ್ವಲ್ಪ ಅಕ್ಕಿ ಹಿಟ್ಟು ತೊಗೊತಿದ್ದೀನಿ. ಇದು ಯಾಕೆ ಅಕ್ಕಿ ಹಿಟ್ಟು ತೊಗೊತಿದ್ದೀನಿ ಅಂತಂದರೆ ಮುಖದಲ್ಲಿ ಕಲೆ, ಪಿಂಪಲ್ಸ್ ಆಗ್ತಿದೆ, ಅದು ಸ್ವಲ್ಪ ಕಡಿಮೆ ಆಗುತ್ತೆ. ಸ್ವಲ್ಪನೇ ಸ್ವಲ್ಪ ತೊಗೊಂಡಿದ್ದೀನಿ. ಆನಂತರ ರಾ ಮಿಲ್ಕು ಹಾಲು ತೊಗೊತಿದ್ದೀನಿ. ಮಿಕ್ಸಿಂಗಿಗೆ ಎಷ್ಟು ಬೇಕೋ ಅಷ್ಟನ್ನು ಹಾಕ್ಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡಬೇಕು. ಇದು ಹೀಗೆ ಮಿಕ್ಸ್ ಆಗ್ತಿರಲಿ. ಈಗ ಹೆಂಗಿದ್ರು ಮುಖ ಡ್ರೈ ಆಗಿದೆ, ಹೋಗ್ಬಿಟ್ಟು ತಣ್ಣೀರಲ್ಲಿ ಫೇಸ್ ವಾಶ್ ಮಾಡ್ಕೊಂಡು ಬರ್ತೀನಿ. ಓಕೆ, ಇವಾಗ ಫೇಸ್ ವಾಶ್ ಮಾಡಿದ್ದಾಯಿತು. ಮುಖನ ಕ್ಲೀನಾಗಿ ಒರೆಸ್ಕೊತಿದ್ದೀನಿ. ಹಾಲಿದ್ರೆ ಸಾಕು, ನಿಮ್ಮ ಡ್ರೈ ಸ್ಕಿನ್ನ ಕ್ಲಿಯರ್ ಮಾಡ್ಕೋಬೋದು. ಅದ್ರ ಜೊತೆಗೆ ನೀವು ಸ್ನಾನಕ್ಕೆ ಹೋಗ್ತಿದ್ದೀರಾ, ಒಂದು ಹತ್ತು ನಿಮಿಷ ಇದೆ ಸ್ನಾನಕ್ಕೆ ಹೋಗ್ತಿದ್ದೀರಾ ಅಂತಂದರೆ ನೀವು ಕ್ಲೀನಾಗಿ ಬಾದಾಮಿ ಎಣ್ಣೆ, ನೀವು ಗಾ ಒಂದೆರಡು ಕೆ ಜಿ ಗಾಣಕ್ಕೆ ತೊಗೊಂಡೋಗಿ, ಗಾಣ ಅಂದರೆ ಗೊತ್ತಲ್ವ, ಎಣ್ಣೆ ತಕ್ಕೊಡ್ತಾರಲ್ಲ, ಆ ಜಾಗಕ್ಕೆ ಹೋಗ್ಬಿಟ್ಟು ನೀವು ಒಂದು ಐದು ಕೆ ಜಿ ಬಾದಾಮಿನೇ ತೊಗೊಂಡೋಗಿ ಕೊಟ್ಟರೆ ಅವರು ಎಣ್ಣೆ ತಕ್ಕೊಡ್ತಾರೆ. ಅದು ಪ್ಯೂರ್ ಎಣ್ಣೆ, ನೀವು ಬೇರೆ ಕಡೆ ಎಲ್ಲೇ ತೊಗೊಂಡ್ರೆ ಅದು ಪ್ಯೂರ್ ಇರಲ್ಲ. ಸೊ ನೀವು ಆ ಥರ ತೊಗೊಂಡು ಅದನ್ನು ನೀವು ತಲೆಗೆ ಮತ್ತು ಮುಖಕ್ಕೆ ಅದಕ್ಕೆ ಅಪ್ಲೈ ಮಾಡಿದ್ರೆ ತುಂಬ ಒಳ್ಳೆಯದು. ನೀವು ಸ್ಕಿನ್ನು, ಕೈ, ಕಾಲು ಇಡೀ ಬಾಡಿಗೆ ಅಪ್ಲೈ ಮಾಡಿ ಒಂದು ಫಿಫ್ಟೀನ್ ಮಿನಿಟ್ಸ್ ಬಿಟ್ಟು ನೀವು ಸ್ನಾನ ಮಾಡಿದ್ರೆ, ಇದನ್ನು ನೀವು ವಾರಕ್ಕೊಂದಿನ ಮಾಡ್ತಾ ಬಂದರೆ ಸಾಕು, ನೀವು ಏಜ್ ಆದರೂ ಏಜ್ ಆಗದಿರಂಗೆ ಕಾಣಿಸ್ತೀರಾ. ಸುಕ್ಕು ನೆರಿಗೆಗಳಂತ ಏನು ಹೇಳ್ತೀವಿ ಅದೆಲ್ಲ ಬರೋದು ಕಡಿಮೆ ಆಗುತ್ತೆ, ತುಂಬ ಚೆನ್ನಾಗಿ ಕಾಣಿಸ್ತೀರಾ. ಅದ್ರ ಜೊತೆಗೆ ನಿಮಗೆ ಡ್ರೈ ಸ್ಕಿನ್ ಏನಿದೆ ಅದು ಬೇಗನೆ ಕಡಿಮೆ ಆಗುತ್ತೆ. ಓಕೆ, ಮಾಸ್ಕ್ ಇವಾಗ ರೆಡಿ ಇದೆ. ನಾನೇನು ಸೋಪ್ ಏನು ಯೂಸ್ ಮಾಡ್ದಂಗೆ ಬರೀ ನೀರಲ್ಲಿ ಮುಖ ತೊಳೆದಿದ್ದೀನಿ. ಈಗ ಹಾಲು, ಕಾಫಿ ಪೌಡ್ರು, ಸ್ವಲ್ಪನೇ ಸ್ವಲ್ಪ ಅಕ್ಕಿಟ್ಟು ಹಾಕಿ ಮಿಕ್ಸ್ ಮಾಡ್ಕೊಂಡಿರೋದು ಮಾಸ್ಕ್ನ ಹಾಕೋತಿದ್ದೀನಿ. ಕಣ್ಣಿನ ಕೆಳಗಡೆನೂ ಅಪ್ಲೈ ಮಾಡ್ಬೋದು. ಫಸ್ಟ್ ಒಂದು ಪಾರ್ಟಿಗೆ ಅಪ್ಲೈ ಮಾಡ್ತೀನಿ. ಇದಕ್ಕೊಂದು ಸ್ವಲ್ಪ ಜೇನುತುಪ್ಪ ಇದ್ರೂ ಇನ್ನೂ ಒಳ್ಳೆಯದು. ಜೇನುತುಪ್ಪ ಇದ್ದರೆ ನೀವು ಜೇನುತುಪ್ಪನ ಆ್ಯಡ್ ಮಾಡ್ಕೋಬೋದು. ಹ್ಞೂ ಈ ಥರ ಆಗುತ್ತೆ. ಕ್ಲೀನಾಗಿ ಎರಡು ಕಡೆ ಅಪ್ಲೈ ಮಾಡಿ. ಇದು ಡ್ರೈ ಸ್ಕಿನ್ ಕಡಿಮೆ ಆಗುತ್ತೆ, ಆಮೇಲೆ ವೈಟ್ ಸ್ಕಿನ್ ಗ್ಲೋ ಆಗೋಕ್ಕೂ ಹೆಲ್ಪ್ ಮಾಡುತ್ತೆ. ಡೈಲಿ ನೀವು ಹಾಲಿಂದ ಫೇಸ್ನ ಕ್ಲೆನ್ಸ್ ಅಂದರೆ ನಾವು ಆಗಲೇ ಹೇಳ್ದಂಗೆ ಅದೊಂದು ಕಾಟನ್ ಪ್ಯಾಡ್ ಅಥವಾ ಹತ್ತಿ ತೊಗೊಂಡು ಕ್ಲೀನಾಗಿ ಮುಖನ ಮಸಾಜ್ ಮಾಡ್ತಾ ಬಂದರೆ ನಿಮ್ಮ ಮುಖ ತುಂಬ ಚೆನ್ನಾಗಾಗುತ್ತೆ. ಬಟ್ ಆಯಿಲ್ ಸ್ಕಿನ್ ಇರೋರು ಅದನ್ನು ಮಾಡಬೇಡಿ, ಯಾಕೆಂತಂದರೆ ನಿಮ್ಮ ಮುಖ ಆಲ್ರೆಡಿ ಆಯಿಲ್ ಇರುತ್ತೆ. ಹಾಲು ಯೂಸ್ ಮಾಡೋದ್ರಿಂದ ಇನ್ನೂ ಜಿಡ್ಡಿನಂಶ ಜಾಸ್ತಿ ಆಗಿಬಿಡುತ್ತೆ ಮುಖಕ್ಕೆ. ಡ್ರೈ ಸ್ಕಿನ್ ಇರೋರಿಗೆ ಈ ಟಿಪ್ಸು ಹೇಳಿ ಮಾಡಿಸಿದ ಟಿಪ್ಸು, ಆರಾಮಾಗಿ ನೀವು ಮಾಡ್ಬೋದು. ಇದನ್ನು ನೀವು ವಾರಕ್ಕೆ ಒಂದರಿಂದ ಎರಡು ಬಾರಿ ಮಾಡ್ತಾ ಬನ್ನಿ, ಸ್ಕಿನ್ ಚೆನ್ನಾಗಾಗುತ್ತೆ. ಕ್ಲೀನಾಗಿ ಒಂದು ಟೂ ಮಿನಿಟ್ಸ್ ನಿಧಾನಕ್ಕೆ ಮಸಾಜ್ ಮಾಡಿ, ಯಾಕೆಂದರೆ ಅಕ್ಕಿ ಹಿಟ್ಟು ಹಾಕಿದ್ದೀವಿ, ಕಲೆ ಮುಖದಲ್ಲಿ ಏನಾದರೂ ಕಲೆ ಇದ್ದರೆ ಅದು ಕೂಡ ಹೋಗುತ್ತೆ. ಓಕೆ, ಇದನ್ನು ಹೀಗೆ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಡ್ರೈ ಆಗಕ್ಕೆ ಬಿಡೋಣ. ನಿಮಗೇನಾದರೂ ಗಟ್ಟಿ ಗಟ್ಟಿ ಅನ್ನಿಸ್ತಿದೆ ಅಂತಂದರೆ ಇನ್ನೊಂದು ಸ್ವಲ್ಪ ಹಾಲನ್ನ ಹಾಕ್ಕೊಂಡ್ಬಿಟ್ಟು ಮಿಕ್ಸ್ ಮಾಡಿಬಿಟ್ಟು ಅಪ್ಲೈ ಮಾಡಿ. ಸ್ವಲ್ಪ ಹಾಲನ್ನ ಹಾಕ್ಕೊಳ್ಳಿ, ಹಾಲನ್ನ ಹಾಕ್ಕೊಂಡ್ಬಿಟ್ಟು ಮಿಕ್ಸ್ ಮಾಡಿಬಿಟ್ಟು ಅಪ್ಲೈ ಮಾಡಿ. ನೀರೇನು ಮಿಕ್ಸ್ ಮಾಡಬೇಡಿ, ಹಾಲೊಂದಿದ್ರೆ ಸಾಕು, ನಿಮ್ಗೆ ಒಂದು ಒಳ್ಳೆ ಫೇಸ್ ಮಾಸ್ಕ್ ರೆಡಿ ಆಗುತ್ತೆ ಮನೇಲಿ. ಓಕೆ, ರೆಡಿ ಮಾಡಿದ್ದಾಯ್ತು. ಈಗ ಇದನ್ನು ಇವಾಗ ಹಿಂಗೇನೆ twenty to twenty five minutes ಹಿಂಗೆ ಬಿಟ್ಬಿಟ್ಟು ಇದು ಫುಲ್ಲು ಡ್ರೈ ಆದಮೇಲೆ ತಣ್ಣೀರಲ್ಲಿ ನೀವು ಯಾವ ಫೇಸ್ ವಾಶ್ ಯೂಸ್ ಮಾಡ್ತೀರಾ ಅಥವಾ ಯಾವ ಸೋಪ್ ಯೂಸ್ ಮಾಡ್ತೀರಾ ಅದರಲ್ಲಿ ನೀವು ಫೇಸ್ ವಾಶ್ ಮಾಡಬಹುದು. ಇದು ಡ್ರೈ ಆಗ್ತಾ ಇರಲಿ. ಅದಕ್ಕಿಂತ ಮುಂಚೆ ಡ್ರೈ ಸ್ಕಿನ್ ಇರೋರಿಗೆ, ಡ್ರೈ ಬಾಡಿ ಇರುತ್ತೆ ಅವರಿಗೆಲ್ಲ ಏನಂತಂತಂದರೆ ಟಿಪ್ಸು, ಅದೇ ನಾನು ಆಗಲೇ ಹೇಳ್ದಂಗೆ ಒಂದು ನೀವು ಗೋ ಬಾದಾಮಿ ತೊಗೊಂಡೋಗಿ ಬಾದಾಮಿ ಎಣ್ಣೆನ, ನ್ಯಾಚುರಲ್ ಎಣ್ಣೆನ ತೆಗೆಸಿ ಅದನ್ನು ನೀವು ಮುಖಕ್ಕೆ, ಕತ್ತಿಗೆ, ಕೈಗೆ, ಕಾಲಿಗೆ, ಬಾಡಿ ಫುಲ್ ಅಪ್ಲೈ ಮಾಡಿಬಿಟ್ಟು ಒಂದು ಫಿಫ್ಟೀನ್ ಮಿನಿಟ್ಸ್ ಬಿಟ್ಟು ಸ್ನಾನ ಮಾಡೋದ್ರಿಂದ, ನೀವು ಸ್ನಾನ ಮಾಡುವಾಗ ನೀವು ಯಾವ ಸೋಪ್ ಯೂಸ್ ಮಾಡ್ತೀರಾ ಅಥವಾ ಬಾಡಿ ವಾಶ್ ಯಾವ್ದು ಯೂಸ್ ಮಾಡ್ತೀರಾ, ಬಾಡಿ ಜೆಲ್ ಏನೆಲ್ಲ ಯೂಸ್ ಮಾಡ್ತೀರಾ ಅದನ್ನು ಯೂಸ್ ಮಾಡಿ ನೀವು ಸ್ನಾನ ಮಾಡ್ಬೋದು. ಬಟ್ ಕ್ಲೀನಾಗಿ ಸ್ನಾನ ಮಾಡಬೇಕು, ಜಿಡ್ಡು ಜಿಡ್ಡಿನಂಶ ಉಳ್ಕೋಬಾರ್ದು. ಯಾಕೆಂದರೆ ಮುಖದ ಮೇಲೆ ಜಿಡ್ಡಿನಂಶ ಉಳ್ಕೊಂಡ್ರೆ ಮತ್ತೆ ಅದ್ರ ಮೇಲೆ ಡಸ್ಟ್ ಕೂತು ಪಿಂಪಲ್ಸ್ ಆಗಿ ಗುಳ್ಳೆ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಹಾಗಾಗಿ ನೀವು ಬಾದಾಮಿ ಎಣ್ಣೆನ ಅಪ್ಲೈ ಮಾಡಿದ್ರೆ ಅದನ್ನು ಕ್ಲೀನಾಗಿ ವಾಶ್ ಮಾಡಬೇಕು. ಬಾದಾಮಿ ಎಣ್ಣೆನ ಅಪ್ಲೈ ಮಾಡೋದ್ರಿಂದ ಒಂದು ನೀವು ಜಾಸ್ತಿ ಏಜ್ ಆದಂಗೆ ಕಾಣಲ್ಲ, ಸುಕ್ಕು ನೆರಿಗೆಗಳು ಬೇಗನೆ ಬರಲ್ಲ. ಆ ನಂತರ ಡ್ರೈ ಏನಿರುತ್ತೆ ನಿಮ್ಮ ಸ್ಕಿನ್ ಬೇಗ ಡ್ರೈ ಆಗುತ್ತಲ್ಲ, ಅದು ಕೂಡ ತುಂಬ ಕಡಿಮೆ ಆಗುತ್ತೆ. ಈ ಡ್ರೈ ಸ್ಕಿನ್ ಇರೋರಿಗೆಲ್ಲ ಮೇಕಪ್ ಮಾಡಿಬಿಟ್ರೆ ಬೇಗ ಡ್ರೈ ಆಗುತ್ತೆ ಮತ್ತು ಬೂದಿ ಬೂದಿ ಥರ ಕಾಣಿಸುತ್ತೆ. ಆ ಥರ ಆಗಲ್ಲ, ತುಂಬ ಚೆನ್ನಾಗಿ ಕುತ್ಕೊಳ್ಳುತ್ತೆ ಮೇಕಪ್ ಕೂಡ. ಮೇಕಪ್ ಕೂಡ ತುಂಬ ಚೆನ್ನಾಗಿ ಕುತ್ಕೊಳ್ಳುತ್ತೆ. ಆ ನಂತರ ವಾಟರ್ ಕಂಟೆಂಟು ಬಾಡಿಲಿ ಜಾಸ್ತಿ ಇರಬೇಕು. ಹೈಟ್ ಬಾಡಿಲಿ ವಾಟರ್ ಕಂಟೆಂಟ್ ಯಾ ಹೆಂಗೆ ಕಡಿಮೆ ಇದೆ ಅಂತ ತಿಳ್ಕೊಳ್ಳೋದಂತಂದರೆ, ಈ ಗೇಣಿದೆಯಲ್ಲ ಇದನ್ನು ಹಿಂಗೆ ಪಿಂಚ್ ಮಾಡಿ ಹಿಂಗೆ ಬಿಟ್ಟಿದ ತಕ್ಷಣ ಅದು ಹೋದರೆ, ಬಿಟ್ಟಿದ ತಕ್ಷಣ ಅದು ನೀಟಾಗಿ ಕುತ್ಕೊಂಡ್ರೆ ಬಾಡಿ ಚ ಅಂದರೆ ಬಾಡಿಲಿ ವಾಟರ್ ಕಂಟೆಂಟ್ ಕರೆಕ್ಟಾಗಿದೆ ಅಂತ ಹೇಳ್ಬಿಟ್ಟು ಹಿಂಗೆ ಪಿಂಚ್ ಮಾಡ್ದಂಗೆ ಮಾಡಿದಾಗ ನೀವು ಈ ಜಾಗನ ಅದೊಂದು ಅದು ಹಂಗೆ ಇದ್ದು ನಿಧಾನಕ್ಕೆ ಒಂದು ಟೂ ಸೆಕೆಂಡ್ಸ್ ಬಿಟ್ಟು ಹಿಂಗೆ ಹೋಗ್ತಿದೆ ಅಂದರೆ ನಿಮ್ಮ ಬಾಡಿಯಲ್ಲಿ ವಾಟ್ರು ಭಾಳ ಕಡಿಮೆ ಇದೆ ಅಂತ ಹೇಳ್ಬಿಟ್ಟು ನೀವು ಜಾಸ್ತಿ ನೀರನ್ನು ಕುಡಿಬೇಕಾಗುತ್ತೆ. ಜಾಸ್ತಿ ನೀರು ಕುಡಿದ್ರೆ ನಿಮ್ಮ ಹೆಲ್ತು, ನಿಮ್ಮ ಸ್ಕಿನ್ನು, ನಿಮ್ಮ ಹೇರು ಎಲ್ಲನೂ ಚೆನ್ನಾಗಿರುತ್ತೆ. ವಾಟ್ರು ಜಾಸ್ತಿ ಇರಬೇಕು, ಫುಡ್ಡು ಕೂಡ ಚೆನ್ನಾಗಿರಬೇಕು, ಜಂಕ್ ಫುಡ್ನ ಅವಾಯ್ಡ್ ಮಾಡಬೇಕು. ಇದನ್ನೆಲ್ಲ ಮಾಡಿದ್ರೆ ಮಾತ್ರ ನಮ್ಮ ಸ್ಕಿನ್ನು, ಹೇರು ಎಲ್ಲ ಚೆನ್ನಾಗಿರುತ್ತೆ. ಇದಿನ್ ಇದಿಷ್ಟನ್ನ ಮಾಡಿ ಸಾಕು, ಇನ್ನೇನು ಬೇಡ. ಬರೀ ಫೇಸ್ ಮಾಸ್ಕ್ ಅಪ್ಲೈ ಮಾಡೋದ್ರಿಂದ ಅಥವಾ ಹೇರ್ ಮಾಸ್ಕ್ ಅಪ್ಲೈ ಮಾಡೋದ್ರಿಂದ ನಿಮ್ಗೆ ಯಾವುದೇ ಪ್ರಾಬ್ಲಮ್ ಕ್ಲಿಯರ್ ಆಗಲ್ಲ. ಯಾವಾಗ ನೀವು ಒಳಗಡೆ ತಿನ್ನೋ ಫುಡ್ಡು ನೀಟಾಗಿ ಮೇಂಟೈನ್ ಮಾಡ್ತೀರೋ ಆಗ ನಿಮ್ಮ ಸ್ಕಿನ್ನು, ಹೇರು ಎಲ್ಲ ಚೆನ್ನಾಗಿರುತ್ತೆ. ಇಷ್ಟನ್ನು ಹೇಳಬಲ್ಲೆ ನಾನು. ಓಕೆ, ಇವಾಗ ಇದು ಡ್ರೈ ಆಗ್ತದೆ. ಈಗ ಡ್ರೈ ಆದಮೇಲೆ ಕ್ಲೀನಾಗಿ ಹೋಗ್ಬಿಟ್ಟು ಫೇಸ್ ವಾಶ್ ಅಥವಾ ಸೋಪ್ ಯೂಸ್ ಮಾಡಿಬಿಟ್ಟು ಕ್ಲೀನಾಗಿ ಫೇಸ್ ವಾಶ್ ಮಾಡ್ತೀನಿ. ಫೇಸ್ ವಾಶ್ ಮಾಡಿ ಹೆಂಗಾಯ್ತು ಅಂತ ತೋರಿಸ್ತೀನಿ. ಫೈನಲಿ ಫೇಸ್ ವಾಶ್ ಆಯಿತು. ಫೇಸ್ ವಾಶ್ ಆದಮೇಲೆ ಅದನ್ನು ಒರ್ಸೋಕೆ ಹೋಗಬೇಡಿ, ಅದನ್ನು ಹಾಗೆ ಬಿಟ್ಬಿಡಿ. ನೀರು ಅದಾಗೆ ಡ್ರೈ ಆಗಬೇಕು. ಅದಾಗೆ ಡ್ರೈ ಆದರೆ ಒಳ್ಳೆಯದು. ನೀವು ಯಾವುದೇ ಕಾರಣಕ್ಕೂ ಫೇಸ್ನ ಟ್ಯಾಪ್ ಮಾಡೋದಾಗಲಿ, ಬಟ್ಟೆಲಿ ಒರೆಸ್ಕೊಳ್ಳೋದಾಗಲಿ ಮಾಡೋಕ್ಕೆ ಹೋಗಬೇಡಿ. ಇನ್ನೊಂದು ಏನಂತಂದರೆ, ಈ ಟಿಪ್ಸ್ನ ನೀವು ಫಾಲೋ ಮಾಡುವಾಗ ನೀವು ನ್ಯಾಚುರಲ್ ಆಗಿ ನಾನು ಆಗಲೇ ಹೇಳ್ದಂಗೆ ಬಾದಾಮಿ ಎಣ್ಣೆನ ನೀವು ತೆಗ್ಸಿದ್ರೆ, ಗಾಣದಿಂದ ಡೈರೆಕ್ಟಾಗಿ ತೆಗ್ಸಿದ್ರೆ, ನೀವು ಬಾದಾಮಿ ಎಣ್ಣೆನ ಒಂದು ಸ್ವಲ್ಪ ಹಾಕೋದ್ರಿಂದ ಇನ್ನೂ ಒಳ್ಳೆಯದು. ನಿಮಗೆ ಎಣ್ಣೆನೇ ಬರೀ ಅಪ್ಲೈ ಮಾಡ್ಕೊಳ್ಳೋಕೆ ಕಷ್ಟ ಆಗ್ತದೆ ಅಂತಂದರೆ ನೀವು ಈ ಮಾಸ್ಕ್ ಜೊತೆಗೆ ನೀವು ಬಾದಾಮಿ ಎಣ್ಣೆನ ನೀವು ಮಿ ಯೂಸ್ ಮಾಡಬಹುದು. ಇದಿಷ್ಟನ್ನು ಟ್ರೈ ಮಾಡಿ, ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಡ್ರೈ ಸ್ಕಿನ್ ಕಡಿಮೆ ಆಗುತ್ತೆ, ನಿಮ್ಮ ಸ್ಕಿನ್ ಕೂಡ ಗ್ಲೋ ಆಗುತ್ತೆ, ಮತ್ತು ಕಲೆಗಳು ಕೂಡ ಕಡಿಮೆ ಆಗುತ್ತೆ, ನಿಮ್ಮ ಸ್ಕಿನ್ ಸಾಫ್ಟ್ ಮತ್ತು ಸ್ಮೂತ್ ಥರ ಆಗುತ್ತೆ. ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಯ್ತು ಅಂತ ಅನ್ಕೋತೀನಿ. ಇದೇ ರೀತಿ ಒಳ್ಳೊಳ್ಳೆ ವಿಡಿಯೋಗಳಿಗಾಗಿ ಪ್ರಿಯಾ ಆ್ಯಂಕರ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Take care, bye, love you all.